ಅದಕ್ಕಲ್ ಬಿಡ್ರಿ, ನಮ್ಗೆ ಬೇಕಾಗತಿ. ನಮ್ಗೆ ಯಾರ್ರಿ ವಿಡಿಯೋ ಮಾಡ್ಬಿಡೋಣ.
ನಾವ್ ಹೇಳತ್ತೀವಲ್ರಿ.
ಏ ಇಲ್ಲ.
ಏ ಬರ್ರಿ, ಯಾಕೆ ಎದ್ರಾತ್ರಿ ಬರ್ರಿ. ನಾ ಮಾಡಿದ್ಮ್ಯಾಗ ಯಾಕೆ ಸಿಕ್ಕಾರಮ್ಯಾಗ ಯಾಕೆ ಎದ್ರದು? ಬರ್ರಿ ನಿಂದ್ರಿ. ಅಲ್ಲದಲ್ಲ.
ಎಲ್ಲ ನಮ್ಗೆ ಪರಿಚಯ ಇಲ್ಲ ಕಣ ಮೇಡಮ್, ಅವರೆಲ್ಲ ನಮ್ಮ ಪರಿಚಯ ಇಲ್ಲ. ನಾವು ಹುಬ್ಳ್ಯಾಗಿರೋದು, ಹುಬ್ಳ್ಯಾಗ ಇರ್ತೇನೆ. ಬೇಕಾದ್ರೆ ಕಸಬಾ ಪೊಲೀಸ್ ಸ್ಟೇಷನ್ದಾಗ ನೀವು ಕೇಳ್ಬೋದು. ಕೆಲ್ಸಕ್ಕೆ ಬರ್ತೇನೆ ಅಂತ ಕೆಲ್ಸಕ್ಕೆ ಕರ್ಕೊಂಡು ಹೋಗಕ್ಕೆ ಈಗ ಬಾ ಇಲ್ಲ ನಿಂತ ನೋಡಿ, ಇಲ್ಲ ಬರೀ ಚಡ್ಡ್ಯಾಗ ಅವ್ನು ಕರ್ಕೊಂಡ್ ಬಂದಿದ್ದೆ, ಅವ್ನು ಕರ್ಕೊಂಡ್ ಬಂದಿದ್ದೆ. ಬೇರೆ ಕೆಲ್ಸಕ್ಕೆ ಕರ್ಕೊಂಡು ಹೊಂಟಿದ್ದ. ಅವ್ರ ಅಣ್ಣಗೆ ಫೋನ್ ಮಾಡಿದ್ರೆ ಅವ್ರು ಸಾಯಂಕಾಲ ಬರ್ತಾನಂತ. ಅವ್ರೆಲ್ಲ ದೊಡ್ಡ ಗಾಡಿ ಐತಿ ಅವನು.
ಆಯ್ತು, ಅದು ಕೊಡೋದಾಯ್ತ. ಮೊದಲು ಗಾಡಿ ತೆಗೆದು ಹಚ್ತೀನಿ, ನಾ ಬರ್ತೀನಿ. ಆಯ್ತು, ನಾ ಬರ್ತೀನಿ ಅಂತ ಬಸ್ ಕಡೆ ಕಳಿಸ್ತೀನಿ. ಕೊಟ್ಟ ಹೊಸ ಬರಕ್ ಹೇಳೀನಿ. ಆ ಗಾಡಿ ತೊಗೊಂಡು ಅಲ್ಲಿ ಕೋಳಿ ಫಾರಮ್ಗೆ ಹಾಕ್ಬಿಡೋದು. ಮತ್ತೆ ಅಲ್ಲಿ ಇಲ್ಲಿ ಅರ್ಧಂಬರ್ಧ ರೋಡ್ಗೆ ಹಚ್ಚಕ್ ಹೋಗ್ಬೇಡ. ನಾ ಹೇಳೇನಿ. ನಾ ಬಸ್ಸಿಗೆ ಮಾತಾಡಿದೆ ತಡಿ ಒಂದು ನಿಮಿಷ. ಬುಲರೋ ಗಾಡಿ ತಂದು ನೋಡ್ರಿ ಸರ. ಮಕ್ಕಳು ಟೀಮ್ ದೊಡ್ಡದ ಇರ್ಬೇಕು ಮತ್ತೆ ಇವ್ರದ.
ಓಡೋದ್ರ ಅವ್ರ, ಇವ್ರಿಗೆ ಹಿಡ್ಕೊಂಡು ಓಡೋಗ್ಬಿಟ್ರ ಅವ್ರ.
ಬುಲರೋ ಗಾಡಿ ತೊಗೊಂಡು ಓಡೋಗಾರ.
ಓಡೋಗ್ಬಿಟ್ರ ಅವ್ರ.
ಬುಲರೋ ಗಾಡಿ ನಂಬರ್ ಏನಾರ ನೋಡ್ರಿ.
ಪಿಕ್ಚರ್ನಾಗ ಬಂದಿದ್ದೀನ.
ಅಲ್ಲ, ಬುಲರೋ ಗಾಡಿ ನಂಬರ್ ಏನಾರ ನೋಡ್ರಿ.
ನಂಬರ್ ನೋಡಕ ಟೈಮ್ ಸಿಕ್ಕಿಲ್ಲ ಇವ್ರಿಗೆ. ಹಿಡಿದು ಪಾಸ್ ಆಗ್ಬಿಡ್ತಾರೆ.
ಮಕ್ಕಳು ಕೊಡ್ತಾರ ತಗೋರಿ ನಂಬರ್ ಗಿಂಬರ್ ಎಲ್ಲ.
ರೊಕ್ಕ ಕೊಡ್ತಾರಂತ ಬಿಡ್ಬೇಕಂತ ಅವ್ರಿಗೆ. ಈಗ ರೊಕ್ಕ ಕೊಡ್ತಾರ ಬಿಡ್ಬೇಕಂತ.
ಎಲ್ಲಿಂದ ಬಂದಿರೋ ನೀವು? ಹಲೋ, ಯಾವ್ರು ನಿಮ್ದು? ಯಾವ್ರು?
ನಮ್ದು ಅರ್ಸಿಗೆ.
ಹಾ, ಇಲ್ಯಾಕ್ ಬಂದಿದ್ರಿ?
ಮಾಮೂಲಿ ಜನ ಕರ್ಕೊಂಡು ಹೋಗ್ಬೇಕು.
ಮತ್ ಜನ ಕರ್ಕೊಂಡು ಹೋಗಕ್ ಬಂದ್ರೆ ಇಲ್ಯಾಕ್ ತುಡುಗು ಮಾಡಕ್ ಏನಾಗ ಬಂದಿದ್ರಂತಲ್ಲ?
ಇಲ್ಲಿ ಮಾಮೂಲಿ ಒಬ್ಬ ಬಾತ್ರೂಮ್ಗೆ ಹೋಯ್ತೀನಂದ,
ಈಶ್ವರನಗರದ, ನೀ ಈಶ್ವರನಗರದ ಅಲ್ಲೇ.
ಹ್ಮ್
ಅಲ್ಲಿ ನೀರ್ ತಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಸಿದ್ವು. ಒಬ್ಬ ಬಾತ್ರೂಮ್ಗೆ ಹೋದ, ಹೋಗ್ಬಿಟ್ಟು ಅವನು ಮಾಮೂಲಿ ಕೆಲಸ ಮಾಡಕ್ ಇಷ್ಟ ಇರ್ಲಿಲ್ವಲ್ಲ, ಹಿಂಗ್ ಓಡಾಯ್ತಿದ್ದ ಕಬ್ಬಿನ ಗದ್ದೆಗೆ.
ಹ್ಮ್ ಹ್ಮ್ ಹ್ಮ್
ನಾವೇನ್ ಮಾಡ್ದು, ಅವನು ಇಟ್ಕೊಂಡ್ ಕರ್ಕೊಂಬರ್ನ ಇಟ್ಕೊಳ ಅಂತ ಹೋದ್ವು ಒಂದ್ ಮೂರ್ ಜನ. ಆದ್ರೆ ನಿನ್ ಗೋಡಾಗಿತ್ತು.
ಇವ್ರು ಎಲ್ಯಾರ? ಅವ್ರು ಎಲ್ಯಾರ?
ಇವನು ನನ್ನ ತಮ್ಮ ಸಹ, ಇವ್ ನನ್ನ ತಮ್ಮನೇ.
ಹಾ,
ಇವನು ನಾನು ನಮ್ಮೂರಿಂದ ಮೂರ್ ಜನ ಬಂದಿದ್ದು.
ಎಲ್ಲಿದೆ ಈಶ್ವರನಗರದಲ್ಲಿ?
ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ತೋರ್ಸು.
ನಾಲ್ಕನೇ ಕ್ಲಾಸ್.
ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್
ನಮ್ಮ ಅಪ್ಪ ಅಮ್ಮ ಇಲ್ಲ.
ಹ್ಮ್.
ಯಾರ ಮನೆ ಹುಡುಗ ನೀನು?
ನಿಶಾ,
ಇಲ್ಲೇ ಈಶ್ವರನಗರದಾಗ ಇರ್ತೇನೆ ನಾನು.
ಅಲ್ಲಿ ಈಶ್ವರನಗರದಾಗ ಯಾರ ಮನೆ ಹುಡುಗ ನೀನು?
ನಿಶಾ ಆಧಾರ್ ಕಾರ್ಡ್ ಆಯ್ತಾ?
ಮೊಬೈಲಲ್ಲಿ ನಂದು ಆಯ್ತಾ?
ಬಾಬು ಸಾಬ್ ಯರಗಟ್ಟಿ ನಮ್ದು ಹೆಸರು.
ಮೊಬೈಲ್ ಇಸ್ಕ ಆಧಾರ್ ಕಾರ್ಡ್.
ಏನ್ ಮಾಡಕ್ ಬಂದಿದ್ರ ಅರಸೀಕೆರೆಯಿಂದ?
ಅಪ್ಪ ಅಮ್ಮ ಸತ್ತು ಈಗ 12 ವರ್ಷ ಆಯ್ತು.
ಮಾಮೂಲಿ ಸಹ ಹುಬ್ಳಿ ಜನ ಕರ್ಕೊಂಡು ಹೋಗಕ್ ಬಂದಿದ್ದೆ
ಅಪ್ಪ ಅಮ್ಮ ಸತ್ತು 12
ಮತ್
ಸೊಟ್ಟಿ ಕೆಲಸ.
ವರ್ಷ ಆಯ್ತು.
ಜನ ಕರ್ಕೊಂಡು ಹೋಗೋರು ಇದೆಲ್ಲ ಯಾಕೆ ಮಾಡಿದ್ರಿ?
ನಾವೇನು ಮಾಡಿಲ್ಲ ಸರ್.
ಗೌಂಡಿ ಕೆಲಸ.
ಇಲ್ಲಿ ಬಂದು ನೀರ್ ಒಬ್ಬ ಬಾತ್ರೂಮ್ಗೆ ಹೋಯ್ತೀನಂದ. ಇಲ್ಲಿ ಹಂಗಿದ್ರೆ ಅಂಗಡಿ ಇತ್ತಲ್ಲ, ನೀರ್ ತಗೊಳಣ ಅಂತ ಹೇಳಿ ನಿಲ್ಸಿದ್ವು. ನಿಲ್ಸಿದಾಗ ಒಬ್ಬ ಬಾತ್ರೂಮ್ಗೆ ಹೋಗ್ಬಿಟ್ಟು ನೀರ್ ಸಿಗ್ಲಿಲ್ಲ.
ನಿನ್ ಮೈ ಮೇಲೆ ಅರ್ಬಿ ಯಾರು ಹರಿದ್ರ?
ಹಾ,
ನಿನ್ ಮೈ ಮೇಲೆ ಅರ್ಬಿ ಇಲ್ಲ, ಹಿಂಗ ಹಿಂಗ ಇದೆ ತಳಗ.
ಇಲ್ಲ ಸರ್, ಇಲ್ಲೆಲ್ಲ ಅರ್ಧ ಹಾಕಿದ್ರು ಸರ್ ಇವ್ರು.
ಅವ್ರು ಯಾಕೆ ಕೊಡೋದ್ರಿ?
ಏ ನಿಮ್ಮ.